Gilli ನಟಗೆ ಕೇವಲ ಐದು ದಿವಸಕ್ಕೆ ಏನಿಲ್ಲ ಅಂದ್ರೂ ಏಳು ಲಕ್ಷ ಫಾಲೋವರ್ಸ್ ಅಲ್ಲಿ ಇದ್ದಂಥವ್ರು ಈಗ ಒನ್ ಮಿಲಿಯನ್ ಗಡಿ ದಾಟಿದ್ದಾರೆ. ನಿಜವಾಗ್ಲೂ ಸೂಪರ್ ಅಂತಲೇ ಹೇಳ್ಬೋದು. ಯಾವ ರೇಂಜ್ಗೆ ಅಂದರೆ ತುಂಬ ಅಂದರೆ ತುಂಬಾ ನೆಕ್ಸ್ಟ್ ಲೆವೆಲ್ ವೈರಲ್ ಆಗ್ತಾ ಇದೆ. ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. Gilli ನಟಗೆ ಮೆಚ್ಚುಗೆ, ಪ್ರೋತ್ಸಾಹ ಎಲ್ಲವೂ ಕೂಡ ಸಿಗ್ತಾ ಇದೆ. ಹೌದು, Gilli ನಟ ಇದೇ ರೀತಿ ಚೆನ್ನಾಗಿ ನಟಿಸ್ಬೇಕು, ಇದೇ ರೀತಿ ಚೆನ್ನಾಗಿ ಮಿಂಚಬೇಕು ಎಂಬುದು ಪ್ರತಿಯೊಬ್ಬರ ಅಭಿಮಾನಿಗಳ ಆಸೆ. ಜೊತೆಗೆ ಇನ್ನೇನು ಫಿನಾಲೆ ಹತ್ತಿರಕ್ಕೆ ಸಹ ಬರ್ತಾ ಇದೆ. ನೂರ ಎರಡು ದಿವಸಗಳು ಬಿಗ್ ಬಾಸ್ ಮನೆಯಲ್ಲಿ ಕಳೆದಿದ್ದಾರೆ. ಅಷ್ಟೊತ್ತಿಗಾಗಲೇ ಒಂದು ಮಿಲಿಯನ್ ಫಾಲೋವರ್ಸ್ ಗಡಿ ದಾಟಿದ್ದಾರೆ. ನಿಜವಾಗ್ಲೂ ಕೂಡ ಖುಷಿಯ ವಿಚಾರ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ Gilli ನಟಗೆ ವಿಶ್ ಮಾಡ್ತಾ ಇದ್ದಾರೆ. ಹೌದು, ಬೆಸ್ಟ್ ವಿಶಸ್ಗಳನ್ನು ತಿಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. Sudeep ಸರ್ಗೂ ಕೂಡ ಬಹಳಷ್ಟು ಖುಷಿ ಇದೆ. Gilli ನಟನ ಒಂದು ಸಾಧನೆ ಮತ್ತೆ ಒಂದು ಸಕ್ಸಸ್ ರೇಟನ್ನು ನೋಡಿ ಅವ್ರಿಗೂ ಕೂಡ ಬಹಳಷ್ಟು ಖುಷಿಯಾಗಿದೆ. ಗ್ರಾಫನ್ನು ನೋಡಿ Gilli ಇನ್ನೇನು ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ಅಂತ ತಲುಪಾಯಿತು. ಇನ್ನೇನಿದ್ರು ಫಿನಾಲೆ ಮೆಟ್ಲು ಹತ್ತಬೇಕು, ಕಾದು ನೋಡ್ಬೇಕು ಏನಾಗುತ್ತೆ ಅಂತ. ಟಾಸ್ಕ್ನಲ್ಲೂ ಸಹ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ನೀಡ್ತಿದ್ದಾರೆ. ಎಲ್ರಿಗೂ ಕೂಡ ಖುಷಿ ಆಗ್ತಿದೆ, ನೋಡಿ ಇಷ್ಟಪಟ್ಟು ಮೆಚ್ಕೊಳ್ತಾ ಇದ್ದಾರೆ. ಸೊ ನೋಡೋಣ ಏನಾಗುತ್ತೆ. ನಿಜವಾಗ್ಲೂ ಕೂಡ ನೀವು ಖುಷಿ ಪಡ್ತೀರಾ, ನಿಮಗೂ ಕೂಡ ಇಷ್ಟ ಆಗುತ್ತಾ Gilli ನಟನ ಪರ್ಫಾರ್ಮೆನ್ಸ್? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.